ನೋಡಿ, ಈ ಹೀರೆಕಾಯಿ ದಂಟಿಂದ ಒಳ್ಳೆ ಒಂದು ಚಟ್ನಿ ಮಾಡಲಿಕ್ಕಾಗತ್ತೆ. ಈ ಥರ ತೆಗೆದೆಲ್ಲ ಇಟ್ಕೊಂಡ್ರೆ ಒಳ್ಳೆ ಒಂದು ಚಟ್ನಿ ಆಗುತ್ತೆ. ನೋಡಿ, ಈ ಥರ ನಾರೆಲ್ಲ ಕಟ್ ಮಾಡಿ ತೆಗೆದ್ರ ನಂತರ ಇದನ್ನು ಒಂದು ಹಗ್ಗದಲ್ಲಿ ಈ ಥರ ಕಟ್ಟಬೇಕು. ಯಾವುದಾಗುತ್ತೆ, ನಾನು ಬಾಳೆ ಹಗ್ಗ ತಗೊಂಡಿದ್ದೀನಿ, ನೀವು ದಾರ ಬೇಕಾದರೂ ತಗೊಳ್ಬೋದು. ಈ ಥರ ಕಟ್ಕೊಳ್ಬೇಕು, ಯಾಕಂದರೆ ಅದು ಜಾರಿ ಹೋಗಬಾರ್ದು ಅಷ್ಟೇ. ತುಂಬ ಪೌಷ್ಟಿಕಾಂಶ ಇದೆ ಇದರಲ್ಲಿ, ತುಂಬ ಒಳ್ಳೆಯದು. ಹೀರೆಕಾಯ್ದು ಈ ದಂಟಿನ ಚಟ್ನಿ ಇದೆ ನೋಡಿ, ಟೇಸ್ಟು ಹೌದು, ಆರೋಗ್ಯಕ್ಕೂ ಒಳ್ಳೆಯದು. ನೋಡಿ, ಬಾಳೆನಾರಿಂದ ಗಟ್ಟಿಯಾಗಿ ಕಟ್ಟಿದ್ದೀನಿ. ನೋಡಿ, ಈ ಈ ಥರ ಹೀರೆಕಾಯಿ ಪಲ್ಯ ಮಾಡುವಾಗಲಾಗಲಿ ಅಥವಾ ಬೇಳೆ ಬೇಯಿಸುವಾಗಲಾಗಲಿ ಇದನ್ನು ಈ ಥರ ಅದ್ರ ಮೇಲೆ ಇಟ್ಟು ಬಿಡಬೇಕು. ಈಗ ಹೀರೆಕಾಯಿ ಬೇಯುವಾಗ ನೀರು ಬಿಡುತ್ತೆ ನೋಡಿ, ಹೀರೆಕಾಯಿ ಬೇಯೋದ್ರೊಳಗೆ ಇದನ್ನು ಬೆಂದು ಬಿಡುತ್ತೆ. ಈಗ ಮುಚ್ಚಿಡ್ತೀನಿ. ಹೀರೆಕಾಯಿ ದಂಟು ಬೇಯೋದ್ರೊಳಗೆ ನಾವು ಸ್ವಲ್ಪ ಮಸಾಲೆ ಹುರ್ಕೊಳ್ಳು ಚಟ್ನಿಗೆ. ಒಂದು ನಾಲ್ಕು ಸ್ಪೂನಷ್ಟು ಉದ್ದಿನಬೇಳೆ ಹಾಕ್ತೀನಿ. ಒಂದು ಎರಡು ಹಸಿಮೆಣಸು ತಗೊಂಡಿದ್ದೀನಿ, ಯಾಕಂದರೆ ಹಸಿಮೆಣಸು ಸ್ವಲ್ಪ ಖಾರ ಇದೆ, ಅದರಿಂದ ಒಂದೆರಡೇ ಸಾಕಾಗುತ್ತೆ. ತುಂಬ ಖಾರ ಬೇಕನ್ನೋರು ಸ್ವಲ್ಪ ಹಾಕ್ಕೊಳ್ಬೋದು. ಉದ್ದಿನಬೇಳೆ ಫ್ರೈ ಆಗಿದೆ. ಈಗ ತೆಂಗಿನಕಾಯಿ ತುರಿ ಹಾಕ್ತೀನಿ. ಇದನ್ನು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ, ಇಲ್ಲ ಬೆ ಹಂಚು ಬಿಸಿ ಇದ್ದರೆ ಅದರಲ್ಲೇ ಬೆಚ್ಚಗಾದರೂ ಸಾಕು, ಯಾಕಂದರೆ ಇಟ್ಟುಕೊಂಡ್ರೂ ಹಾಳಾಗೋದಿಲ್ಲ ಇದು, ಅದಕ್ಕೆ ಅಷ್ಟೇ. ನಾನು ಗ್ಯಾಸ್ ಬಂದ್ ಮಾಡ್ತೀನಿ. ನೋಡಿ, ಅದಕ್ಕೆ ಸ್ವಲ್ಪ ಒಂದು ಸ್ವಲ್ಪ ಹುಣಸೆಹಣ್ಣು, ರುಚಿಗೆ ಬೇಕಾದಷ್ಟು ಉಪ್ಪು. ಈಗ ಇದು ಆರಲಿ ಸ್ವಲ್ಪ. ನೋಡಿ, ಹೀರೆಕಾಯಿ ಜೊತೆ ಒಳ್ಳೆ ರೀತಿ ಬೆಂದಿದೆ. ಈಗ ಇದನ್ನು ತಗೊಳ್ತೀನಿ. ಈಗ ದಂಟು ತಗೊಳ್ತೀನಿ. ನಾವು ಕಟ್ಟಿದ ದಾರ ಇದೆ ನೋಡಿ ದಂಟಿಗೆ, ಅದನ್ನು ತಗೊಂಡೆ. ಈಗ ಮಿಕ್ಸಿಗೆ ಹಾಕ್ಕೊಳ್ತೀನಿ. ಎಲ್ಲ ಒಟ್ಟಿಗೆ ಹಾಕ್ಕೊಂಡು ರುಬ್ಕೊಳ್ಬೋದು. ಇದು ಬೇರೆ ಬೇರೆ ಏನು ಹಾಕಬೇಕಾಗಿಲ್ಲ, ಎಲ್ಲದೂ ಒಟ್ಟಿಗೆ ಹಾಕ್ಕೊಂಡು ರುಬ್ಕೊಳ್ಬೋದು. ತೆಂಗಿನಕಾಯಿ, ಉದ್ದಿನಬೇಳೆ ಎಲ್ಲ ಹುರಿದಿದ್ದಿದೆ ನೋಡಿ. ನೀರು ಬೇಡ ಇದಕ್ಕೆ, ಯಾಕಂದರೆ ಅದೇ ನೀರು ಬಿಡುತ್ತೆ, ಸಾಕು. ಒಂದು ಸಣ್ಣ ತುಂಡು ಬೆಲ್ಲ ಹಾಕ್ತೀನಿ. ಈಗ ಇದನ್ನು ಮಿಕ್ಸಿ ಮಾಡ್ಕೊಳ್ತೀನಿ, ನೀರೇನು ಹಾಕ್ತಾಯಿಲ್ಲ ನಾನು. ನೋಡಿ, ರೆಡಿ ಆಯಿತು. ಮತ್ತು ಇಷ್ಟು ಗಟ್ಟಿ ಬೇಡ, ನೀರು ಬೇಕಂದರೆ ಸ್ವಲ್ಪ ನೀರು ಹಾಕ್ಕೊಳ್ಬೋದು. ನಾನು ನೀರು ಹಾಕ್ಕೊಳ್ಳಿಲ್ಲ, ಅದರಲ್ಲಿ ನೀರು ಇರೋದ್ರಿಂದ ಅದೇ ಸಾಕಾಗತ್ತೆ. ಒಂದು ಒಗ್ಗರಣೆ ಕೊಟ್ಟುಬಿಡು. ಹೆಲ್ದಿ ಆದಂಥ ಚಟ್ನಿ ರೆಡಿ ಆಯಿತು. ತುಂಬ ಒಳ್ಳೆಯದಿದು, ತಿನ್ಲಿಕ್ಕೆ ಮಾತ್ರ ಅಷ್ಟೇ ಟೇಸ್ಟ್ ಇದೆ.